ಅಯ್ಯಯ್ಯೋ, ಏ ಮಾಡಿ ಬಿಟ್ನ ಮಗ ಬಿಟ್ನ.
ಎಂತ ಬೇವರ್ಸಿ ಜನಗಳು ಮಗು ಬಿಟ್ಟು.
ಗಂಡು ಬಿಟ್ಟು
ಹೀಗೆ ಬಿಟ್ಟು ಹೋದೆ, ನಾನೇನು ತಪ್ಪು ಮಾಡಿದೆ? ಇದು ಜಗತ್ತಿನ ಅರಿವೇ ಇಲ್ಲದ ಪುಟ್ಟ ಮಗುವಿನ ಆರ್ತನಾದನ ಇರಬಹುದು. ಅದೆಷ್ಟೋ ತಂದೆ ತಾಯಿಗಳು ಮಕ್ಕಳಿಲ್ಲ ಅಂತ ಹೇಳಿ ದೇವರ ಮೊರೆ ಹೋಗ್ತಾರೆ, ಗುಡಿ ಗುಂಡಾರಕ್ಕೆ ಹೋಗಿ ಹರಕೆಯನ್ನ ಹೊರ್ತಾರೆ, ಆಸ್ಪತ್ರೆಗೂ ಹೋಗ್ತಾರೆ. ಆದರೆ ಆಗಷ್ಟೇ ಜನಿಸಿದ ಜಗತ್ತಿನ ಅರಿವೇ ಇಲ್ಲದ ಪುಟ್ಟ ಶಿಶುವನ್ನ ಫ್ಲೈಓವರ್ ಕೆಳಗಡೆ ಪ್ಲಾಸ್ಟಿಕ್ ಚೀಲದಲ್ಲಿ ಬಿಟ್ಟು ಹೋಗ್ತಾರೆ ಅಂತಂದ್ರೆ ಇದಕ್ಕಿಂತ ದುರಂತ ಇನ್ನೊಂದಿಲ್ಲ.
ಮಂಜು. ಓ, ಏನ್ ಜನ ಮರೆಯ. ಇಲ್ಲಿ ಕ್ಯಾಮ್ರಾ ಇದೆ, ಚೆಕ್ ಮಾಡಿಸ್ಬೋದು ಮಂಜು. ಕ್ಯಾಮ್ರಾ ಇದೆ, ಫಸ್ಟ್ ಕ್ಯಾಮ್ರಾ ಚೆಕ್ ಮಾಡ್ಸಲ್ಲಿ. ಅಯ್ಯೋ ಅಯ್ಯೋ,
ಕೂದ್ಲು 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 ತೆಗಿ, ಕೂದ್ಲು ತೆಗಿ.
ಓ ಈಗ ಹುಟ್ಟಿರೋದು ಏನೋ ಗೊತ್ತಿಲ್ಲ, ತೆಗಿ ನೋಡು.
ಹೌದು, ಅಂದ ಹಾಗೆ ಈ ವಿಲಕ್ಷಣ ಘಟನೆ ನಡೆದಿರುವುದು ಶಿವಮೊಗ್ಗದ ಶ್ರೀರಾಂಪುರ ಆ ಫ್ಲೈಓವರ್ ಬಳಿಯೇ ಇರತಕ್ಕಂಥ ಮಲ್ಲಿಕಂಬ ಎಂಬ ಮಹಿಳೆ ಎಂದಿನಂತೆ ತನ್ನ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಗುವಿನ ಅಳುವಿನ ಶಬ್ದ ಕೇಳುತ್ತೆ. ಕೇಳಿದಂಥ ಸಂದರ್ಭದಲ್ಲಿ ಮಲ್ಲಿಕಮ್ಮ ನೇರವಾಗಿ ಆ ಪ್ಲಾಸ್ಟಿಕ್ ಚೀಲದ ಬಳಿ ಬರ್ತಾರೆ. ಆ ಪ್ಲಾಸ್ಟಿಕ್ ಚೀಲದ ಬಳಿ ಮಗು, ಗಂಡು ಮಗು ಅಳತಾ ಬಿದ್ದಿರುತ್ತೆ.
ಹಾ, ಹೊಟ್ಟೆಗೆ ಅನ್ನ ತಿನ್ನಲ್ವ ಇವಲ್ಲ?
ಅಯ್ಯಯ್ಯೋ,
ಏ ಮಾಡಿ ಬಿಟ್ನ ಮಗ ಬಿಟ್ನ.
ಗಂಡು ಬಿಟ್ಟು ಗಂಡು ಮಗ ಕಂಡ್ರಲ್ಲ. ಚೂರು ಹಾಲು ಅಮ್ಮ ಲಿಪ್ಪಲ್ಲ ಹಾಲು ಹಾಕೊಂಬರಲ್ಲ.
ಹೊಟ್ಟೆಗೆ ಏನ್ ತಿಂತಾರೋ ಏನ್ ಜನ ಏನ್ ಹೆಂಗ್ಸ್ರುಗಳು.
ಅಲ್ಲಿ CC camera ಇದೆಯಲ್ಲ ಅಣ್ಣ, ಒಂಚೂರು ಚೆಕ್ ಮಾಡಿಸಿ, ಬ್ಯಾಗ್ ಯಾರು ಇಟ್ಕೊಂಬಂದ್ರು ಅಂತ ಗೊತ್ತಾಗುತ್ತೆ. ಟರ್ನಿಂಗ್ ಅಲ್ಲಿ
ಇದೇ ಸುಮ್ಮಿ ಮಗು ಮಗು
ನಿನ್ನೆ ರಾತ್ರಿ ಇಟ್ಟಿರೋದಲ್ಲ, ರಾತ್ರಿ ಇಟ್ಟಿರೋದಲ್ಲ, ರಾತ್ರಿ ಇಟ್ಟರೆ ಈಗ ಇಟ್ಟಿರೋದು. ಬೆಳಗ್ಗೆ ನಾವು ನೋಡಾಗ ಯಾವ್ದು ಇದ್ದಿಲ್ಲ.
ಮಲ್ಲಿಕಮ್ಮ ಗಾಬರಿಗೊಂಡು ಅಕ್ಕಪಕ್ಕದವರಿಗೆ ಮಾಹಿತಿಯನ್ನ ಕೊಡ್ತಾಳೆ. ಅಕ್ಕಪಕ್ಕದವರು ಬಂದು ಆ ಮಗುವನ್ನ ನೋಡ್ತಾರೆ. ನೇರವಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯರು 112ಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ.
ನಿಧಾನ ವರ್ಷಂತ್ರಿ ಇಟ್ಲ ತೋರ್ಸ್ ವಿಡಿಯೋ ಮಾಡಕ್ ಪಾಪ. ಚಳಿ ಬೇರೆ.
ಎತ್ರ ಎತ್ರ ಇಟ್ಲ ಎತ್ರ ಇಟ್ಲ ಎತ್ರ ಬಟ್ಲೆ ಮೆಟ್ಟಿ ಮೆಟ್ಟಿ ತಗೊಂಡ್ ಹೊಡೆದ್ಬಿಡ್ತಿದ್ದೆ ನಾನು ಸಿಕ್ಬಿಟ್ಟಿದ್ರೆ.
ತಗೊಂಡೋಗ್ರಿ ಮಲ್ಲಿಗಮ್ಮ.
ಕೊಂಚ ವೈಲು ಹುಡುಗ ಬಿಸಿಲು ಬಿಡ್ರಪ್ಪ ಈ ಕಡೆ, ಬಿಸಿಲು ಬಿಡ್ರಿ ಒಂಚೂರು, ಈ ಕಡೆ ಬರ್ರೋ, ಬಿಸಿಲು ಬಿಡ್ರ ಮರ, ಬಹಳ ಚಳಿ ಐತಿ.
ಪೊಲೀಸರು ಕೂಡ ಸ್ಥಳಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಮಗು ಚೆನ್ನಾಗಿರುತ್ತೆ. ನೇರವಾಗಿ ಮೆಗನ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ಗೆ ಕರೆ ಮಾಡ್ತಾರೆ. ಮೆಗನ್ ಆಸ್ಪತ್ರೆಯಿಂದ ಆಂಬ್ಯುಲೆನ್ಸ್ ಬಂದು ಮಗುವನ್ನ ಎತ್ಕೊಂಡು ಮೆಗನ್ ಆಸ್ಪತ್ರೆಯ ಶಿಶು ಮತ್ತೆ ಮಕ್ಕಳ ವಿಭಾಗದಲ್ಲಿ ಆ ಮಗುವನ್ನ ಇಟ್ಟು ಆರೈಕೆ ಬಳಿಕ ಮಕ್ಕಳ ಮತ್ತು ಶಿಶು ಸಂರಕ್ಷಣಾ ಘಟಕದ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡ್ತಾರೆ. ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಲ್ಲಪ್ಪ ಅವರು ಕೂಡ ಬಂದು ಸ್ಥಳವನ್ನ ಪರಿಶೀಲನೆ ಮಾಡ್ತಾರೆ. ಆಸ್ಪತ್ರೆಗೆ ಬಂದು ಮಗುವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಗಂಡು ಮಗು, ಆಗಷ್ಟೇ ಜನಿಸಿರ್ತಕ್ಕಂಥ ಮಗು ತುಂಬಾ ಮುದ್ದಾಗಿರುತ್ತೆ. ಆ ಮಗುವನ್ನ ಸದ್ಯ ಶಿಶು ಕಲ್ಯಾಣ ಅಧಿಕಾರಿಗಳು ಸಂರಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ನೀಡಿರುವ ಮಾಹಿತಿಯ ಪ್ರಕಾರ ಮಗುವಿನ ಜನ್ಮದ ರಹಸ್ಯವನ್ನ ಮುಚ್ಚಿಡೋದಕ್ಕೆ ಈ ರೀತಿಯಾಗಿ ಮಾಡಲಾಗಿದೆ ಅಂತ ಹೇಳಲಾಗ್ತದೆ. ಅದೇನೇ ಇರಲಿ, ಜಗತ್ತಿನ ಅರಿವೇ ಇಲ್ಲದ ಆ ಪುಟ್ಟ ಮಗುವನ್ನ ಫ್ಲೈಓವರ್ ಕೆಳಗಡೆ ಬಿಟ್ಟು ಹೋಗೋದಂತಂದ್ರೆ ಅದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.